ಹಾಯ್ ಫ್ರೆಂಡ್ಸ್, ಎಲ್ರಿಗೂ Malligemadu channelಗೆ ಸ್ವಾಗತ. ಇವತ್ತು ನಾನು ಮಾವಿನ ಹಣ್ಣಿನ ಸಾರು ಹುಳಿ ಹುಳಿ ಸಿಹಿ ಸಿಹಿಯಾಗಿ ಚೆನ್ನಾಗಿರ್ತದೆ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈಗ ಮಾವಿನ ಹಣ್ಣಿನ ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ನಾಲ್ಕು ಮಾವಿನ ಹಣ್ಣನ್ನು ಸಿಪ್ಪೆ ತೆಗೆದು ಸಿಪ್ಪೆಯನ್ನೆಲ್ಲ ಕಿವುಚಿ ರಸ ತೆಗೆದು ಇಟ್ಕೊಂಡಿದ್ದೇನೆ. ಇದನ್ನು ನೀವು ಕುದಿಸ್ಬೇಕು, ಅಂದರೆ ಒಂದು ಬಾಯ್ಲ್ ಆಗಬೇಕಿದು ಒಳ್ಳೆ, ಅಲ್ಲಿಯವರೆಗೆ ಕುದಿಸ್ಕೊಳ್ಳಿ. ನಾನೀಗ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಕುದಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಉಪ್ಪಾಗ್ಲಿ ಬೆಲ್ಲ ಆಗ್ಲಿ ಏನನ್ನು ಸೇರಿಸ್ಕೊಳ್ಬೇಡಿ. ಈಗ ನಾರ್ಮಲ್ ಆಗಿ ಬೇಯ್ ಹೇಗೆ ಬೇಯಿಸ್ಕೊಳ್ತೀರಿ ನೋಡಿ, ಅದೇ ತರ ಬೇಯಿಸ್ಕೊಳ್ಳಿ. ನೀರು ಕೂಡ ಸೇರಿಸ್ಕೊಳ್ಳಿಲ್ಲ, ಅದರ ಸಿಪ್ಪೆ ರಸವನ್ನ ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಈಗ ಬೆಂದಿದೆ ಒಳ್ಳೆ. ಇದನ್ನ ಬದಿಗಿಡಿ, ಗ್ಯಾಸನ್ನು ಆಫ್ ಮಾಡಿ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಬಾಣಲೆ ತಗೊಳ್ಳಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ನಾಲ್ಕರಿಂದ ಐದು ನಿಮ್ಗೆ ಹೇಗೆ ಖಾರ ಬೇಕು ಆ ಥರ ತಕೊಳ್ಳಿ. ನಾನಿಲ್ಲಿ ನಾಲ್ಕು ಉದ್ದ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಕಟ್ ಮಾಡಿ ಹಾಕ್ಕೊಳ್ತೇನೆ, ಫ್ರೈ ಮಾಡಲಿಕ್ಕೆ ಸುಲಭ ಆಗ್ತದೆ ಅಂತ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೇನೆ. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಇನ್ನೊಂದು ಮೆಣಸನ್ನು ಆ್ಯಡ್ ಮಾಡ್ಕೊಳ್ಬೋದು. ಎಲ್ಲವನ್ನ ಒಳ್ಳೆ ಫ್ರೈ ಮಾಡ್ಕೊಳ್ಳಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಕೆಂಪಗೆ ಆಗಬೇಕು, ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಫ್ರೈ ಆಗ್ತಾ ಇದೆ. ನಂತರ ನಾನು ಇದಕ್ಕೆ ಒಂದೂವರೆ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೇನೆ. ಇದು ಪಟಪಟ ಹೇಳ್ತದೆ, ಅಲ್ಲಿಯವರೆಗೆ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಬಿಳಿ ಎಳ್ಳು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಇದಕ್ಕೀಗ ನಾನು ತೆಂಗಿನಕಾಯಿ ಆಗಲಿ ಏನನ್ನು ಸೇರಿಸ್ಕೊಡ್ತಾ ಇಲ್ಲ, ಖಾಲಿ ಬಿಳಿ ಎಳ್ಳು ಹಾಕೊಳ್ಳಿ. ಈಗ ಒಳ್ಳೆ ಫ್ರೈ ಆಗಿದೆ ನೋಡಿ. ಇದಕ್ಕೀಗ ನಾನು ಒಂದು ಚಿಟಿಕೆ ಹಿಂಗನ್ನು ಸೇರಿಸ್ಕೊಳ್ತಿದ್ದೇನೆ. ನಿಮ್ಗೆ ಇಷ್ಟ ಇದ್ರೆ ಹಾಕೋಬಹುದು, ಒಳ್ಳೆ ಆಗ್ತದೆ ಹಿಂಗ ಹಾಕಿದ್ರೆ. ಒಂದು ಚಿಟಿಕೆಯಷ್ಟು ಹಾಕೊಂಡಿದ್ದೇನೆ. ಅದನ್ನು ಕೂಡ ಎಲ್ಲ ಫ್ರೈ ಮಾಡಿ ನೋಡಿ, ಎಲ್ಲ ಕೆಂಪು ಬಣ್ಣಕ್ಕೆ ಬಂದಿದೆ. ಈಗ ಇದನ್ನು ತಣಿಲಿಕ್ಕೆ ಬಿಡಿ. ನಂತರ ಇಲ್ಲಿ ಮಾವಿನ ಹಣ್ಣನ್ನು ನೋಡ್ಬೋದು, ಒಳ್ಳೆ ಬೆಂದಿದೆ ಇದೀಗ. ಇದನ್ನ ನಾನೀಗ ಬದಿಗಿಡ್ತೇನೆ. ಮಸಾಲೆ ಎಲ್ಲ ತಣ್ಣಗಾಗಿದೆ. ಇದನ್ನ ನಾನೀಗ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತೇನೆ. ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ ನೋಡಿ. ಖಾಲಿ ಪುಡಿ ಮಾಡಿದ್ರೆ ಸಾಕು, ನೀರೇನು ಸೇರಿಸ್ಕೊಳ್ಬೇಡಿ, ಬೇರೆ ಏನ್ ಬೇಡ. ನೀವು ಫ್ರೈ ಮಾಡಿಟ್ಕೊಂಡದನ್ನ ಹುಡಿ ಮಾಡಿ ಇಟ್ಕೊಳ್ಳಿ. ನಂತರ ಇನ್ನೊಂದು ಬಾಣಲೆ ತಕೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಒಂದು ಸ್ಪೂನಷ್ಟು ಸಾಸಿವೆ ಹಾಕಿ, ಹಾಗೆ ಒಂದೆರಡು ಕೆಂಪು ಮೆಣಸನ್ನ ಕಟ್ ಮಾಡಿ ಹಾಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಇಂಗು, ಪರಿಮಳಕ್ಕೆ ಸ್ವಲ್ಪ ಇಂಗನ್ನ ಹಾಕಿ, ಒಳ್ಳೆ ಪರಿಮಳ ಬರ್ತದೆ. ನಂತರ ಕರಿಬೇವು ಇದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಒಗ್ಗರಣೆ ರೆಡಿ ಆಯ್ತು. ಈಗ ಸ್ವಲ್ಪ ಫ್ರೈ ಮಾಡಿ ಈ ಒಗ್ಗರಣೆಗೆ ನಾನಿಲ್ಲಿ ಬೇಯಿಸಿದ ಮಾವಿನ ಹಣ್ಣು ಇದೆ ನೋಡಿ, ಅದನ್ನ ಇಲ್ಲಿ ಹಾಕೊಳ್ತಾ ಇದ್ದೇನೆ. ಎಲ್ಲ ಮಾವಿನ ಹಣ್ಣನ್ನ ಹಾಕೊಂಡಾಗಿದೆ. ಈಗ ಇದಕ್ಕೇನೆ ನಾವು ಪುಡಿ ಮಾಡಿಟ್ಕೊಂಡ ಮಸಾಲೆ ಇದೆ ನೋಡಿ, ಅದನ್ನು ಕೂಡ ಹಾಕಿ ಹಾಕಿ ನಿಮಗೆ ಎಷ್ಟು ತೆಳ್ಳಗೆ ಬೇಕು, ಎಷ್ಟು ದಪ್ಪ ಬೇಕು ನೀವು ಇದರಲ್ಲಿ ಮಾಡ್ಕೋಬೋದು. ಹಾಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಪಾತ್ರೆಗೆ ಹಾಕೊಳ್ಳಿ. ನಂತರ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಮಾಡ್ಕೊಳ್ಳಿ. ದಪ್ಪ ಬೇಕಾದರೆ ದಪ್ಪ ಮಾಡ್ಕೊಳ್ಳಿ, ಅನ್ನಕ್ಕೆ ಹೇಗೆ ಬೇಕು ಹಾಗೆ ಮಾಡಿ. ಇದು ದೋಸೆ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರ್ತದೆ. ನಿಮಗೆ ಏನು ಬೆಲ್ಲ ಹಾಕದೆ ಹೀಗೆ ಇರಬೇಕಂದ್ರೆ ಹೀಗೆ ಮಾಡ್ಕೊಳ್ಳಿ. ನಾನು ಇನ್ನೂ ಸ್ವಲ್ಪ ನೀರಾಗ್ಲಿ ಅಂತ ಸ್ವಲ್ಪ ನೀರನ್ನು ಸೇರಿಸ್ಕೊಂಡೆ. ಅಂದರೆ ಮಾವಿನ ಹಣ್ಣಿನ ಸಾರು ನೋಡಿ ಸ್ವಲ್ಪ ನೀರಾಗಿದ್ರೆ ಚೆನ್ನಾಗಿರ್ತದೆ. ಹಾಗೆ ಉಪ್ಪು ಕೂಡ ಹಾಕಲಿಲ್ಲ, ಉಪ್ಪನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಳಿ ರುಚಿಗೆ. ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಒಂದೇ ಒಂದ್ಸರಿ ಮಾಡಿ ನೋಡಿ. ಮಳೆಗಾಲದಲ್ಲಿ ಹಸಿ ಮಾವಿನ ಹಣ್ಣು ತಿನ್ಲಿಕ್ಕಾಗೋದಿಲ್ಲ, ಮಳೆ ಬಿದ್ದಿರ್ತದೆ, ಈ ಥರ ಮಾಡಿ. ಇಲ್ಲಿ ನಾನು ಒಂದು ತುಂಡು ಬೆಲ್ಲ ಕೂಡ ಹಾಕ್ತಾ ಇದ್ದೇನೆ ಕೊನೆಯಲ್ಲಿ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಖಾಲಿ ಅದೇ ಅದನ್ನು ಬೆಲ್ಲ ಹಾಕದೆ ನೀವು ಸರ್ವ್ ಮಾಡ್ಕೊಳ್ಳಿ. ಇಲ್ಲಿ ಈಗ ಬೆಲ್ಲ ಎಲ್ಲ ಕರಗಲಿ. ಮಾವಿನ ಹಣ್ಣಿನ ಸಾರು ರೆಡಿಯಾಗಿದೆ. ನಾನಂತೂ ಈಗ ಸರ್ವ್ ಮಾಡ್ತೇನೆ. ಇದು ಅನ್ನ, ಚಪಾತಿ, ದೋಸೆ ಯಾವುದಕ್ಕೂ ಕೂಡ ಚೆನ್ನಾಗಿರ್ತದೆ. ಒಳ್ಳೆ ಕಾಂಬಿನೇಷನ್. ನೀವೊಮ್ಮೆ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನು ಶೇರ್ ಮಾಡಿ. ಈ ರೆಸಿಪಿಯನ್ನು ನೋಡಿದ್ರಲ್ಲ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ನನಗೆ ಸಪೋರ್ಟ್ ಮಾಡಿ. ರೆಸಿಪಿಯನ್ನು ನೋಡಿದ್ರಲ್ಲ, ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.